ಕರ್ನಾಟಕ ಮಾಧ್ಯಮ ಮಹಾ ಒಕ್ಕೂಟದ ಪದಾಧಿಕಾರಿಗಳ ಪದಗ್ರಹಣ. ಚಿತ್ರದುರ್ಗ ಜಿಲ್ಲೆ ಚಳ್ಳಕೆರೆ ನಗರದ ಪ್ರವಾಸಿ ಮಂದಿರದಲ್ಲಿ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷ ಮತ್ತು ಪದಾಧಿಕಾರಿಗಳ ಪದಗ್ರಹಣ ಕಾರ್ಯಕ್ರಮದಲ್ಲಿ ನೂತನ ಅಧ್ಯಕ್ಷರಾಗಿ ಬಶೀರ್ ಹಯತ್ ರವರು ಕರ್ನಾಟಕ ಮಾಧ್ಯಮ ಮಹಾ ಒಕ್ಕೂಟದ ಅಧ್ಯಕ್ಷ ಸ್ಥಾನ ಸ್ವೀಕರಿಸಿ ಮಾತನಾಡಿದರು. ಪತ್ರಕರ್ತರು ನಾಡಿನ ಜನತೆಯ ಅಂಕು ಡೊಂಕು ತಿದ್ದುವಲ್ಲಿ ಪತ್ರಕರ್ತರ ಪಾತ್ರ ಮಹಾ ದೊಡ್ಡದು. ಈ ಹಿನ್ನೆಲೆ ಕರ್ನಾಟಕ ಮಾಧ್ಯಮ ಮಹಾ ಒಕ್ಕೂಟದಲ್ಲಿ ಸೇರಿರುವಂತಹ ಪತ್ರಕರ್ತರು ಆರ್ಥಿಕ ಹಾಗೂ ಸಾಮಾಜಿಕವಾಗಿ ಹಿಂದುಳಿದಿದ್ದು, ಈ ನಿಟ್ಟಿನಲ್ಲಿ ಪ್ರತಿಯೊಬ್ಬ ಪತ್ರಕರ್ತರಿಗೆ ಸರ್ಕಾರಕ್ಕೆ ಒತ್ತಡ ಹಾಕಿ ಬಸ್ ಪಾಸ್, ಆರೋಗ್ಯ ವಿಮೆ, ಪ್ರತಿಯೊಬ್ಬ ಪತ್ರಕರ್ತರಿಗೂ ಒಂದು ಸೂರು ನೀಡುವಂತೆ ಸರ್ಕಾರದ ಗಮನ ಸೆಳೆಯುತ್ತೇನೆ. ಇದು ಅಲ್ಲದೆ ಪತ್ರಕರ್ತರ ಕಷ್ಟ ಕಾರ್ಪಣ್ಯಗಳನ್ನು ನೋಡಿ ಅವರ ಕುಟುಂಬಗಳಿಗೆ ಸಹಾಯಧನ ನೀಡುವುದಾಗಿ ಪದಗ್ರಹಣ ವಹಿಸಿದ ತಾಲೂಕು ಅಧ್ಯಕ್ಷ ಬಶೀರ್ ಹಯತ್ ಭರವಸೆಯನ್ನ ನೀಡಿದರು. ಇನ್ನು ಈ ಸಂದರ್ಭದಲ್ಲಿ ಕರ್ನಾಟಕ ಮಾಧ್ಯಮ ಮಹಾ ಒಕ್ಕೂಟದ ಅಧ್ಯಕ್ಷ ಶಿವಣ್ಣ, ಪ್ರಧಾನ ಕಾರ್ಯದರ್ಶಿ ಈಶ್ವರಪ್ಪ, ನಿರ್ಮಲಾ ವಿಜಯ್ ಮತ್ತು ವಿಜಯ್ ಕುಮಾರ್, ಕನ್ನಡ ಪ್ರಭಾ ನಾಗರಾಜ್, ನಾಯಕನಹಟ್ಟಿ ಹೋಬಳಿಯ ಜನತಾ ಟಿವಿ ವರದಿಗಾರ ಹರೀಶ್ ಮತ್ತು ಮಧುರೆ ಮಲ್ಲಿಕಾರ್ಜುನ್, ವೆಂಕಟೇಶ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ವರದಿ ಮೌನೇಶ್ ಆಚಾರ್, ಚಳ್ಳಕೆರೆ, prajapower news.
ನಮ್ಮ ಹೆಸರು ನಿರ್ಮಲಾ ವಿಜಯ್,
ಮೇಡಮ್ ಅವರೇ, ನೀವು ಕಾರ್ಯದರ್ಶಿ ಆಗಿದ್ದೀರಾ?
ಉಪಾಧ್ಯಕ್ಷರಾಗಿದ್ದೀನಿ ಸರ್.
ಉಪಾಧ್ಯಕ್ಷ, ಓಕೆ, ಧನ್ಯವಾದಗಳು ಸರ್. ಉಪಾಧ್ಯಕ್ಷರಾಗಿದ್ದರೆ ಈ ಹಿಂದೆ ಒಂದು ಸಂಘಟನೆ ಒಳ್ಳೆಯ ಬಲದಿಂದ ಬಂದಿದೆ.
ಬಂದಿದೆ.
ಮುಂದಿನ ದಿನಗಳಲ್ಲಿ ಹೆಂಗೆ ಹೆಂಗೆ ನಡ್ಸ್ಕೊಂಡು ಹೋಗ್ತಾ ಇದ್ದೀರಾ?
ಇನ್ನು ಇನ್ನು ಒಳ್ಳೆ ಮಟ್ಟಕ್ಕೆ, ದೊಡ್ಡ ಮಟ್ಟಕ್ಕೆ ನಾನು ಮಾಡ್ಬೇಕಂಬೋದು ಭಾಳ ಆಸೆ ಇದೆ.
ಹ್ಞೂ
ಇನ್ನು ಎಷ್ಟೇ ಕಷ್ಟ ಇರಲಿ ಎಲ್ಲ ಒಗ್ಗಟ್ಟಾಗಿ ನಾವು ಮುಂದೆ ನುಗ್ಬೇಕಂಬೋದು ಭಾಳ ಆಸೆ ಇದೆ.
ಹ್ಞೂ ಹ್ಞೂ
ಇವರು ಕಾರ್ಯ ಕಾರ್ಯದರ್ಶಿಯಾದ ಬಶ್ ತಾಲೂಕು ಅಧ್ಯಕ್ಷರಾದ ಬಶೀರ್ ಸರ್ ಇಟ್ಕೊಂಡು ಎಲ್ಲರೂ ಒಗ್ಗಟ್ಟಾಗಿ ನಾವು ಮುಂದೆ ನುಗ್ಬೇಕಂಬೋದು ಭಾಳ ಆಸೆ ಇದೆ.
ಬಶೀರ್ ಹ್ಞೂ
ಯಾರು ಕಷ್ಟ ಇರಲಿ ನಾವೆಲ್ಲರೂ ಒಗ್ಗಟ್ಟಾಗಿ ನಾವು ಸಪೋರ್ಟ್ ಮಾಡ್ತೀವಿ, ಸ್ಪಂದಿಸ್ತೀವಿ ಸರ್.
ಧನ್ಯವಾದಗಳು ಸರ್. ನಮಸ್ತೆ ಸರ್, ತಮ್ಮ ಹೆಸರು?
ನಮಸ್ತೆ. ಪಿ ಬಶೀರ್ ಹಯಾತ್ ಅಂತ.
ಹ್ಞೂ ಸರ್, ಈಗ ಈ ಹಿಂದೆ ಮಹಾ ಮಹಾ ಒಕ್ಕೂಟದಲ್ಲಿ ಹಲವಾರು ಜನ ಬಂದು ಹೋಗಿದ್ದಾರೆ, ಎಲ್ಲ ಉತ್ತಮವಾದಂಥ ಕೆಲಸ ಮಾಡಿದ್ದಾರೆ. ಮುಂದಿನ ದಿನಗಳಲ್ಲಿ ನೀವು ಏನೇನು ಮಾಡ್ತೀರಾ?
ಮುಂದಿನ ದಿನಗಳಲ್ಲಿ ನಮ್ಮ ಸಂಘದ,
ಹ್ಞೂ
ನಾನು ತಾಲೂಕು ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದೇನೆ.
ಹ್ಞೂ
ನಮ್ಮ ಈ ಸಂಘದಲ್ಲಿ
ಸಂಘದ ಅಭಿವೃದ್ಧಿ
ಹ್ಞೂ
ಅಭಿವೃದ್ಧಿ ಅಭಿವೃದ್ಧಿಗೆ ನಾವು ಸದಾ ನಾವು ಮುಂದೆ ನಿಂತು ವರ್ಕ್ ಮಾಡ್ತೀನಿ.
ಹ್ಞೂ
ಮತ್ತು ಯಾವ ಕಷ್ಟ ನಮ್ಮ ಸಂಘದವ್ರಿಗೆ ಬಂದಾಗ ನಾವು ಅದಕ್ಕೆಲ್ಲ ನಾವು ಮುಂದೆ ನಿಂತು ಸ್ಪಂದಿಸ್ತೀವಿ.
ಸ್ಪಂದಿಸ್ತೇವೆ.
ಇದು ಅಲ್ಲದೆ ಸಂಘದಲ್ಲಿ ಏನಾದರೆ ನೋವು ಉಂಟಾದಾಗ, ಸಾವು ನೋವು ಉಂಟಾದಾಗ
ಇನ್ವೆಸ್ಟ್
ಹಾಂ,
ಅಂಥ ಅಭ್ಯರ್ಥಿಗಳಿಗೆ ಏನೆಲ್ಲ ಸೌಕರ್ಯಗಳು ಕೊಡಬೇಕು ಅಂತಂದರೆ?
ಇನ್ಸೂರೆನ್ಸ್ ಮಾಡಿಸ್
ಅವರಿಗೆಲ್ಲ ಅಪಘಾತ ವಿಮೆ ಮಾಡ್ತೀವಿ.
ಹ್ಞೂ
ಮತ್ತು ನಮ್ಮ ಅವ್ರಿಗೆ ಏನೋ ತೊಂದರೆ ಆದರೆ ನಾವು ಬಂದು ಅವ್ರನ್ನ ಆಸರೆ ಆಗ್ತೀವಿ.
ಹ್ಞೂ ಓಕೆ ಸರ್, thank you. Girish ಅವರೇ, ಸರ್, ನೀವು ಈ ಸ ಸಂಘದ ಒಂದು ಹೋಬಳಿ ಮಟ್ಟದ ಅಧ್ಯಕ್ಷರಾಗಿದ್ದೀರಾ, ಸಂಘದ ಪರವಾಗಿ ಏನೆಲ್ಲ ಹೇಳಕ್ಕೆ ಬಯಸ್ತೀರಾ?
ಹಾಂ ಸರ್. ಅವ್ರು ಕೇಳ್ತಾರೆ, ಕೇಳಿದ್ರೆ ನಾನು ಸರ್.
ಹೋಬಳಿ ಮಟ್ಟದ ರಾಜ್ಯಾಧ್ಯಕ್ಷರು ಮತ್ತು ತಾಲೂಕು ಅಧ್ಯಕ್ಷರು ನನ್ನ ಹೋಬಳಿ ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿದ್ದಾರೆ. ಅವರಿಗೆ ನನ್ನ ತುಂಬು ಹೃದಯದ ಅಭಿನಂದನೆಗಳನ್ನು ಸಲ್ಲಿಸೋಕ್ಕೆ ಇಷ್ಟಪಡ್ತೀನಿ.
ಅದಲ್ಲದೆ ಈ ಹಿಂದೆ ಪತ್ರಕರ್ತರಿಗೆ ಭಾಳ ತೊಂದರೆ ಆಗಿತ್ತು. ಕೆಲವರಿಗೆಲ್ಲ ಭಾಳ ನೊಂದ್ಕೊಂಡಿದ್ದಾರೆ, ಕೆಲವರಿಗೆ ವಿಮೆ ಇಲ್ಲ, ಬಸ್ ಪಾಸುಗಳಿಲ್ಲ, ಇಷ್ಟೊಂದೆಲ್ಲ ಸಮಸ್ಯೆಗಳು ಎದುರಿಸ್ತಾ ಇದ್ದಾರೆ ಪತ್ರಕರ್ತರು. ಮುಂದಿನ ದಿನಗಳೆಲ್ಲ ಏನೇನು ಮಾಡಬೇಕು ಅಂತ ಇದ್ದೀರಾ?
ರಾಜ್ಯಾಧ್ಯಕ್ಷರು ಮತ್ತು ತಾಲೂಕು ಅಧ್ಯಕ್ಷರ ಅಪ್ಪಣೆ ಮೇರೆಗೆ ಅದು ಪಾಪ ಪೌರ ಇದು ಪತ್ರಕರ್ತ ಏನು ಸೌಲಭ್ಯ ಬೇಕೋ ಅವ್ರ ಹತ್ರ ಎಲ್ಲ ಮನವರಿಕೆ ಮಾಡಿಕೊಂಡು ಮುಂದಿನ ದಿನಗಳಲ್ಲಿ ದೊಡ್ಡ ದೊಡ್ಡ ಮಟ್ಟ ಹೋರಾಟ ಮಾಡೋಕ್ಕೆ ಇಷ್ಟಪಡ್ತೀನಿ.
ಹ್ಞೂ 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 ಧನ್ಯವಾದ ಬಶೀರ್ ಅವರೇ. ಈ ಹಿಂದೆ ಆಶ್ರಯ ಯೋಜನೆ ಅಡಿಯಲ್ಲಿ ಆಗಿರ್ಬೋದು, ಈ ಪತ್ರಕರ್ತರಿಗೆ ಜಾಗ ಕೊಡುವಂಥದ್ದಾಗಿರ್ಬೋದು, ಈ ಒಂದು ಹಿನ್ನೆಲೆಯಲ್ಲಿ ಪತ್ರಕರ್ತರಿಗೆ ಭಾಳ ತೊಂದರೆ ಆಗಿದೆ. ಅದನ್ನೇನು ನಾವು ಒಂದು ವ್ಯವಸ್ಥಿತವಾಗಿ ಪತ್ರಕರ್ತರಿಗೆ ಏನು ಮಾಡುವಂಥ ಕೆಲಸ ಮಾಡ್ತೀರಾ ಹೆಂಗೆ?
ಈಗ ನಿವೇಶನದ ಬಗ್ಗೆ ಏನು ಗೊತ್ತಾ, ನಾವು ಟೋಟಲ್ ಪತ್ರಕರ್ತೆ ಎಲ್ಲ ಸ್ಪಂದಿಸ್ತೀವಿ. ನಿವೇಶನ ಅದು ಆದರೆ ಮುಖ್ಯಮಂತ್ರಿ ಹತ್ರ ಹೋಗಿ ಅವ್ರಿಗೆ ಸಹಾಯ ಕೇಳಿಕೊಂಡು ಆ ನಿವೇಶನಕ್ಕೆ ನಾವು ಸಹಾಯ ಮಾಡ್ತೀವಿ.
ಹ್ಞೂ
ಹೋರಾಟ ಮಾಡ್ತೇವೆ, ಹೋರಾಟ ಮಾಡ್ತೇವೆ.
ಈಗ ಆಲ್ರೆಡಿ ಹ್ಞೂ ಹಾಂ ಈಗ ಆಲ್ರೆಡಿ ಹೋರಾಟದ ಮೂಲಕ ಮಾಡಿದರೂ ಕೂಡ ಇನ್ನೂವರೆಗೂ ಯಾವುದೇ ರೀತಿಯಾದ ಗ ಮನೆಗಳು ಸಿಕ್ಕಿ ಸೂರುಗಳು ಸಿಕ್ಕಿಲ್ಲ ಪತ್ರಕರ್ತರಿಗೆ.
ಹಾಂ,
ಮುಂದಿನ ದಿನಗಳಲ್ಲಿ ಏನು ಅದ್ರ ಬಗ್ಗೆ ಏನು ಹೆಚ್ಚಿನ ಮಟ್ಟದಲ್ಲಿ ಏನು ನೀವು ಮಾಡಬೇಕು ಅಂತ ಇದ್ದೀರಾ?
ಅದ್ರ ಬಗ್ಗೆ ಹೋರಾಟ ಮಾಡ್ತೀವಿ.
ಹ್ಞೂ
ನಿವೇಶನ ಪ್ರತಿಯೊಂದು ನಮ್ಮ ಇವರಿಗೆ ಒದಗಿಸ್ಬೇಕಂತೇಳಿ ಅದ್ರ ಬಗ್ಗೆ ನಾವು ಹೋರಾಟ ಮಾಡ್ತೀವಿ. ಮತ್ತು ಹತ್ತು ಲಕ್ಷ ಅಪಘಾತ ವಿಮೆ ಮತ್ತು ಅವ್ರಿಗೆ ಏನು ತೊಂದರೆ ಆದರೂ ಅವ್ರಿಗೆ ನಾವು ಆಸರಾಗಿರ್ತೀವಿ.
ಹ್ಞೂ ದ ಹ್ಞೂ ಹ್ಞೂ ಧನ್ಯವಾದಗಳು.
ತಾಲೂಕು ಅಧ್ಯಕ್ಷರಾದಂಥ ಕೆ ಬಶೀರಾಯತ್ ಅವ್ರಿಗೂ, ನಮ್ಮ ಸಂಘದ ನೂತನ ಹೋಬಳಿ ಅಧ್ಯಕ್ಷರಾದ ಹರೀಶ್ ಅವ್ರಿಗೂ, ಮತ್ತು ಇದೇ ರೀತಿ ಪರಶುರಾಂಪುರ ಹೋಬಳಿ ಅಧ್ಯಕ್ಷರಾದಂಥ ನಾಗರಾಜ್ ಅವ್ರಿಗೂ, ಮತ್ತು ಸಹ ಕಾರ್ಯದರ್ಶಿಯಾಗಿ ಮತ್ತು ಮಲ್ಲಿಕಾರ್ಜುನ ಅವ್ರಿಗೂ, ಮತ್ತು ಆಮೇಲೆ ಗೌರವ ಅಧ್ಯಕ್ಷರಾದಂಥ ಮೋನೀಶ್ ಆಚಾರ್ಯ ಅವ್ರಿಗೂ, ಮಹಿಳಾ ಘಟಕದ ಉಪಾಧ್ಯಕ್ಷರಾದಂಥ ವಿಜಯ್ ವಿಮಲ ಅವ್ರಿಗೂ, ಮತ್ತು ಅವರ ಸ್ನೇಹಿತರು ಮತ್ತು ಅವರ ಹೆಸರು ವಿಜಯಮ್ಮ ಅವ್ರಿಗೂ ನಮ್ಮ ಸ್ವಾಗತ ಕೊಡ್ತಾ, ಈ ಕಾರ್ಯಕ್ರಮಕ್ಕೆ ಆಯ್ಕೆ ಮಾಡಿರುವಂಥವ್ರಿಗೆ ನಮ್ಮ ತಾಲೂಕು ಅಧ್ಯಕ್ಷರು ಬಶೀರ್ ಆಯತ್ ಅವರು ಅದು ಆಯ್ಕೆ ಪತ್ರವನ್ನು ನೀಡ್ತಾರೆ.
ಉಪಾಧ್ಯಕ್ಷರು ವಿಜಯಮ್ಮ.
ದಯವಿಟ್ಟು ಎಲ್ಲರೂ ಪತ್ರ ಸ್ವೀಕರಿಸಿ ಮುಂದಿನ ಕಾರ್ಯಕ್ರಮಕ್ಕೆ ಅನುವು ಮಾಡಿಕೊಡ್ತಿದ್ದಾರೆ.
ಕರ್ನಾಟಕ ಮಾಧ್ಯಮ ಮಹಾ ಒಕ್ಕೂಟದ ಗೌರವ ಅಧ್ಯಕ್ಷರಾಗಿ ಮೌನೇಶ್ ಆಚಾರ್ಯ ಅವ್ರನ್ನ ಒಂದು ಆಯ್ಕೆ ಮಾಡಿದ್ದೀವಿ. ದಯವಿಟ್ಟು ಅವ್ರು ಬಂದು ಒಂದು.